ಶುಭ ಸಂಜೆ ಸ್ನೇಹಿತರೆ. ಟೀ ಕಾಫಿ ಆಯಿತಾ? ನೋಡಿ, ನಮ್ಮ ಕಾಫಿ ಆಗ್ತಾ ಇದೆ. ಬೆಳಗ್ಗೆ ಊರಿಂದ ಬಂದವರು ಮಲ್ಕೊಂಡಿದ್ದು, ಟಿಫನ್ ಮಾಡಿ ಸ್ನೇಹಿತರೆ ಮಲ್ಕೊಂಡು ಈಗ ಕಾಫಿ ಮಾಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಇಲ್ಲೂ ಮಳೆ ಸ್ನೇಹಿತರೆ, ತುಂಬಾ ಥಂಡಿ ಅನ್ನಂಗೆ ಅನ್ನಿಸ್ತಾ ಇದೆ. ಹಾಗಾಗಿ ಬಿಸಿ ಬಿಸಿ ಒಂದು ಕಪ್ ಡಿಕಾಕ್ಷನ್ ಕಾಫಿ ಸ್ನೇಹಿತರೆ. ನಿಮ್ಮದೆಲ್ಲ ಟೀ ಕಾಫಿ ಆಯಿತಾ ಸ್ನೇಹಿತರೆ? ಇದೇನು ಹೇಳಿ ನೋಡೋಣ ಸ್ನೇಹಿತರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಏನು ಹೇಳಿ ನೋಡೋಣ. ನಮ್ಮೂರ ಕಡೆ ಹೆಚ್ಚಿಗೆ ಸಿಗುತ್ತೆ ಇದು ಒಂದು. ಈ ಕಡೆ ಎಲ್ಲ ಇಲ್ಲ, ಸಿಗಲ್ಲ ಬಿಡಿ, ನಮ್ಮೂರ ಕಡೆನೇ ಸಿಗೋದು. ಇಷ್ಟು ದಿನ ಊರಲ್ಲಿ ಲೈವ್ ಬಂದಿದ್ದು ನೋಡ್ತೀನಿ, ಹೂವಿನ ಗಿಡದ್ದು ಗುಡ್ಡದ್ದು ಎಲ್ಲ. ಇವತ್ತು ಗುಲ್ಬರ್ಗದಿಂದ ಲೈವ್ ಸ್ನೇಹಿತರೆ. ಇದು ಏನು ಹೇಳಿ ಸ್ನೇಹಿತರೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದನ್ನು ಅಷ್ಟೇ. ಇದೇನು ಹೇಳಿ, ಇದು ಏನು ಹೇಳಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಶುಭ ಸಂಜೆ. ಯಾರಿದ್ದೀರೋ ಒಂದು ಲೈಕ್ ಮಾಡಿ ಸ್ನೇಹಿತರೆ, ಹಾಗೇನೆ ಕಮೆಂಟ್ಸ್ ಮಾಡಿ. ಟೀ ಕಾಫಿ ಆಯಿತಾ? ಇದೆರಡು ಏನು ಹೇಳಿ, ಇದು ಏನು ಹೇಳಿ, ಇದು ಹೇಳಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, ಶುಭ ಸಂಜೆ. ನೋಡಿ ಎಷ್ಟು ಚಂದ ಇದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದು ಬಂದು ಏನು ಹೇಳಿ ಸ್ನೇಹಿತರೆ, ನೋಡಿ ಇದು ಹೇಳಿ. ರಾತ್ರಿ ಮಳೆಯೆಲ್ಲ ಅಣ್ಣ ಬಿಡದೆ ಕೊಡಿಸಿರುವಂಥದ್ದು ಇದು. ತುಂಬಾ ಒಳ್ಳೇದು ತಿನ್ಬೇಕಂತ ಹೇಳಿ ಬರೋ ಟೈಮಿಗೆ ಮಳೆ ಬರ್ತಾ ಇತ್ತು ಅಂದ್ರೂ ಬಿಟ್ಟಿಲ್ಲ ಪಾಪ, ಮಳೆಯಲ್ಲೇ ನೆನ್ಕೊಂಡು ಹೋಗಿ ತೊಗೊಂಡು ಬಂದರು. ಹಾಗೆಯೇ ನೋಡಿ ಇದು ಹೇಳಿ. ನೆಕ್ಸ್ಟ್ ಈಗ ಸಂಜೆಗೆ ಅಡುಗೆ ಮಾಡಬೇಕಲ್ವ, ಬೆಳಗ್ಗೆ ಸ್ವಲ್ಪ ಟಿಫನ್ ಮಾಡ್ಕೊಂಡು ತಿಂದು ಮಲ್ಕೊಂಡಿದ್ದಂಥದ್ದು. ಇದು ಅಕ್ಕನ ಮಗಳು ಹಾಗೇನೆ ದೊಡ್ಡಮ್ಮ ಇಬ್ಬರು ತೊಗೊಂಡು ಬಂದಿರುವಂಥ, ತೊಗೊಂಡು ಬಂದು ಕೊಟ್ಟಿರುವಂಥ ಸೊಪ್ಪು ಸ್ನೇಹಿತರೆ. ಈ ಸೊಪ್ಪು ಎಲ್ರಿಗೂ ಪರಿಚಯ ಇರುತ್ತೆ ಸ್ನೇಹಿತರೆ. ಗೊರ್ಜಿ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ. ಬಸ್ಸಾರು ಮಾಡಿರಿ, ಹಾಗೆಯೇ ಬಸ್ಸಾರಿಗೆ ತುಂಬ ಚೆನ್ನಾಗಿರುವಂಥದ್ದು ಸ್ನೇಹಿತರೆ ಈ ಸೊಪ್ಪು ಬಂದ್ಬಿಟ್ಟು. ಟೀ ಕಾಫಿ ಆಯಿತಾ ಸ್ನೇಹಿತರೆ? ಲೈಕ್ ಮಾಡಿ, ಯಾರಿದ್ದೀರಾ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮಳೆ ಬರ್ತಾ ಇದೆಯಾ ಹೇಗೆ ತಿಳಿಸಿ. ಫೋನ್ ಬಂತು ನೋಡಮ್ಮ. ತರಕಾರಿ ಎಲ್ಲ ತಗೊಂಡು ಬಂದಿದ್ದಾರೆ. ಎಲ್ಲ ಅಂದರೆ ಏನಿಲ್ಲ ಸ್ನೇಹಿತರೆ, ಬರೀ ಹಸಿಮೆಣ್ಸಿಕಾಯಿ ಟೊಮೊಟೊ ಅಷ್ಟೇ ತೊಗೊಂಡು ಬಂದಿದ್ದಾರೆ. ಊರಿಂದ ಸ್ವಲ್ಪ ತೊಗೊಂಡು ಬರೋಣ ಅಂತಿದ್ದೆ, ಮಳೆ ಅಂದ್ರೆ ಮಳೆ ಬರ್ತಾ ಇತ್ತು, ಹಾಗಾಗಿ ಸ್ವಲ್ಪ ಟೊಮೊಟೊ ತೊಗೊಂಡು ಬಂದಿದ್ದಾರೆ ನೋಡಿ. ಈಗ ಸದ್ಯಕ್ಕೆ ಅಡುಗೆಗೆ ಆಯ್ತಂದ್ರೆ ಸಾಕು. ನೋಡೋಣ ಸ್ನೇಹಿತರೆ.
ಟಿಫನ್ ಮಾಡಿದೆ ಮತ್ತೆ.
ನೆಕ್ಸ್ಟ್ ನೋಡಿ, ನಮ್ಮಮ್ಮ ಎಲ್ಲ ಕರ್ಬೇವಿನ ಸೊಪ್ಪು ಎಲ್ಲ ಫ್ರೆಶ್ ಕಿತ್ಬಿಟ್ಟು ಈ ರೀತಿಯಾಗಿ ಹಾಕ್ಕೊಟ್ಟಿದ್ದಾರೆ ಸ್ನೇಹಿತರೆ, ಕಟ್ಬಿಟ್ಟು ಕೊಟ್ಟಿದ್ದಾರೆ ನೋಡಿ, ಫ್ರೆಶ್ ಆಗಿರುವಂಥದ್ದು ಚಂದ ಇದೆ. ನಮ್ಮರದಲ್ಲೇ ಇತ್ತಲ್ಲ ಅದು ಸ್ನೇಹಿತರೆ. ಈಗ ಸದ್ಯಕ್ಕೆ ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಅನ್ನ ಮಾಡಬೇಕು ಸ್ನೇಹಿತರೆ. ಫಸ್ಟ್ ಮುದ್ದೆ ಊಟ ಮಾಡಬೇಕು. ಹಾಗಾಗಿ ಜೊತೆಗೆ ನುಗ್ಗೆ ಸೊಪ್ಪು ಎಲ್ಲ ಕಳಿಸಿದ್ದಾರೆ ಸ್ನೇಹಿತರೆ. ಇವಾಗ ಮಾಡೋದಕ್ಕೆ ಆಗಲ್ಲ ನೋಡಿ. ಇದನ್ನು ಅಕ್ಕನ ಮಗಳೇ ಪಾಪ ತಗೊಂಡು ಬಂದು ಕೊಟ್ಟಿದ್ದಂಥದ್ದು ನೋಡಿ, ಚೆನ್ನಾಗಿದೆ.
ಕೋರ್ಟಲ್ಲೇ ಕಾಟನ್ ಮಾಡಿ ಕಳಿಸ್ತಲ್ಲ
ಮಾಡಬೇಕು.
ಬಸ್ ಹೋಯ್ತು ಅಣ್ಣ ಬಿಟ್ಟು ಕೈ ಬಿಟ್ಟು
ಯಾರಿದ್ದೀರಾ ಲೈಕ್ ಮಾಡಿ ಸ್ನೇಹಿತರೆ, ಕಮೆಂಟ್ಸ್ ಮಾಡಿ.
ಬಸ್ ಸ್ಟ್ಯಾಂಡ್ ಮಾಡ್ಯಾರ, ಹೊಸ ಬಸ್ ಸ್ಟ್ಯಾಂಡಿಗೆ ಮಾಡ್ಯಾರ. ಏನು ದೂರ ಇಲ್ಲ, ದೊಡ್ಡ ಮಾಡ್ಯಾರ ಸಾಮ್.
ಇದು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಏ ಲಗೇಜ್ ಹೋಗೋದು ವ್ಯವಸ್ಥೆ ಇಲ್ಲಪ್ಪ, ಇನ್ನೇನು ಒಳಗೆ ಹೋಗಲ್ಲ ಗಾಡಿ.
ನೋಡಿ ಎಷ್ಟು ಚಂದ ಇದೆ.
ಇಲ್ಲ ಎಂಟ್ರೆನ್ಸ್ ಇಳ್ಕೋಬೇಕು, ಅಲ್ಲಿದ್ದ ಮೆಟ್ಲು ಮೇಲ್ಗಡೆ ಬಸ್ ಸ್ಟ್ಯಾಂಡ್ ಮ್ಯಾಲೆ ಹೋಗ್ಬೇಕು ನಮ್ಗೆ.
ಇದು ಒಂದು ಕಡ್ಡಿ ಹಾಕಿದ್ರೆ ಸಾಕು ಸ್ನೇಹಿತರೆ. ಸ್ವಲ್ಪ ನೋಡಿ ಈ ಥರ ಬೇರಿದೆಯಲ್ಲ, ಇದನ್ನು ಹಾಕಿದ್ರೂ ಸಾಕು, ದೊಡ್ಡ ಮರ ಆಗುತ್ತೆ.
ಹ್ಞೂ ಹ್ಞೂ ಕೇಳೋದು ಒಳಗೆ ಹೋಗ್ರಿ ಸರ್ ಅಂದ್ರೆ ನೀವು ಹೋಗಿ ನಿಮ್ಮಿಷ್ಟ. ಕೇಳಿದ್ರೆ ರೆಕಾರ್ಡ್ ಆಗುತ್ತೆ, ನಿಮ್ಮ ಫೈನ್ ಎಲ್ಲ ಮನೆಗೆ ಇದಾಗ ಅಂತ.
ಒಳ್ಳೇದು ಆರೋಗ್ಯಕ್ಕೆ.
ಜಿ ಪಿ ಎಸ್ ಟಾಟಾ ಸರ್ ದಯವಿಟ್ಟು ಹೋಗಿ
ಇದು ಅಷ್ಟೇ ಹೊಟ್ಟೆ ನೋವಿಗೆ ಎಲ್ಲ ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆಲ್ಲ ಜಂತು ಹುಳು ಎಲ್ಲ ಇರುತ್ತಲ್ವ, ಅದಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ.
ಜಿ ಎಸ್ ರೆಕಾರ್ಡಿಂಗ್ ಮಾಡಿ ರೆಕಾರ್ಡ್ ಎಲ್ಲ
ಇದು ಬಂದ್ಬಿಟ್ಟು
ಕೊಡು ಅಣ್ಣ
ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟು ಸಾಂಬಾರು ಮಾಡೋದು ಇವಾಗ ಬೇಗ.
ರೋಡಿಗೆ ಎಲ್ಲಿ ನಿಲ್ಲಿಸ್ತಾನೆ ಗಾಡಿ? ಮಳೆ ಅಂದ್ರೆ ಮಳೆ. ಹ್ಞೂ ಅಲ್ಲಿದ್ದ ಬಾಲರಾಮ ಬಂದು ಬಿಟ್ಟು ಬರ್ತದೆ ಅಂದ್ರೆ ಕಾಡ ಬಂದು
ಅಮ್ಮ ಎಲ್ಲ ಸೋಸ್ ಕೊಟ್ಟಿದ್ದಾರೆ ಆಲ್ರೆಡಿ. ಅಮ್ಮ ಎಲ್ಲಿ ಹೋಗಿ ಮಾಡ್ಕೊಳ್ಳಲ್ಲ ಅಂತ ಗೊತ್ತು.
ಹ್ಞೂ
ಹಾಗಾಗಿ ನೈಟ್ ಎಲ್ಲ ತುಂಬಾ ಮಳೆ ಅಂದರು ಮಳೆ ಸ್ನೇಹಿತರೆ,
ಬಂದು ಗಾಡಿ ಹಾಕೊಂಡು
ಚಳಿ ಇತ್ತು. ಇಲ್ಲೂ ಬೆಳಗ್ಗಿಂದನೂ ಮೋಡ ಮುಚ್ಕೊಂಡಿದೆ, ಮಳೆನೇ ಬರ್ತಾ ಇದೆ.
ಹಾಂ, ಬಸ್ ಏನಿಲ್ಲ, ನಾಲ್ಕು ರೋಡ್
ಈಗ ಹೊರಗಡೆ ಅಂತೂ ಹೋಗಿಲ್ಲ ಸ್ನೇಹಿತರೆ.
ಬಸ್ ಮಳೆ ಹೋದ್ರೆ ಎಲ್ಲ ಸೀಟ್ ಮಾಡ್ಕೊಂಡು ಬರೋದು. ಹ್ಞೂ
ಇವಾಗ ಸಾಂಬಾರು ಮಾಡಿ ಮುದ್ದೆ ಮಾಡೋದು ಸ್ನೇಹಿತರೆ. ನೀವೆಲ್ಲ ಏನು ಅಡುಗೆಗೆ ತಯಾರಿ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ?
ಹ್ಞೂ ಒಂದು ಆ ದೇವರಿಗೆ ಒಂದು ಐದಾರು ಹೋಗಿದ್ವಿ. ಹಾಂ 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 ಫೋನ್ ಮಾಡಿದೆ, ಅವರು ಗಣ ಕಟ್ಬೋರು ಅಂದರು, ಟಿಕೆಟ್ ಬುಕ್ ಮಾಡೋದು ಅಂದರು. ನೋಡಿ ಬರ್ಬೇಕಾಯ್ತು ಗಾಡಿ, ಫೋನ್ ಮಾಡಿ ಕೇಳಿ ನೋಡಿ ಎಲ್ಲೋಯ್ತು ಗಾಡಿ ಅಂತ. ನಂಬರ್ ಬಂತು ಯಾರು ಫೋನ್ ನಂಬರ್ ಅವರು ಫೋನ್ ಮಾಡಿದೆ. ಹಾಂ, ನಾನು ಮಾಡು ಲೇಟಾಗಿ ಗಾಡಿ ಅಲ್ಲಿ ಎಂಟು ಎಂಟು ನಲವತ್ತೈದು ಆಗ್ತದಂತ ಗಾಡಿ ಬಂದು ಬರಲ್ಲ ಅಂತ. ಅದೇ ಇಲ್ಲ ಸರ್, ಲೇಟ್ ಆಗಿದೆ, ನಾವು ಲೇಟ್ ಮಾಡಿಬಿಟ್ಟು ಸ್ವಲ್ಪ ಮಳೆ ನೋಡೋಣ, ಟ್ರಾಫಿಕ್ ಇದಾಗಿತ್ತು ಅಂದ್ರೆ ಆಯ್ತು. ಇಲ್ಲ ಇಲ್ಲ, ನಮ್ಮ ಬಸ್ ಸ್ಟ್ಯಾಂಡಾಗಿದೆ ಸರ್ ಆಲ್ರೆಡಿ ಅಂತ. ಹ್ಞೂ ಮಳೆನೂ ಸ್ವಲ್ಪ
ಎಲ್ಲ ಸೋಸ್ ಕೊಟ್ಟಿದ್ದಾರೆ ನೋಡಿ ನಮ್ಮ ಮನೆ ಕ್ಲೀನ್ ಮಾಡಿ.
ಹ್ಞೂ ಸರಿ, ಕೇಳಿ ಬರ್ತೀನಿ ತಡಿ, ಮಾಡ್ತಾರೆ. ಹ್ಞೂ
ಇದರಲ್ಲೇ ಇದು ನೋಡಿ ಕೋಲಣ್ಣ ಸೊಪ್ಪು ಅಂತ ಬರುತ್ತೆ ಅದು. ಇದು ಎಷ್ಟು ಚಿಕ್ಕದಾಗಿದೆ, ಎಳೆ ಎಳೆಯ ಎಳೆ ಥರ ಇದೆ ಎಲೆ ನೋಡಿ, ಎಷ್ಟು ಚಂದ ಇದೆ
ಎದ್ದಳದೆ ಟೈಮ್ ನೋಡು,
ನೋಡಿ, ಎಷ್ಟು ಚಂದ ಇದೆ.
ಹತ್ತು
ಟೊಮೊಟೊ ನೋಡಿ ಸ್ನೇಹಿತರೆ ಯಾವ ರೀತಿಯಾಗಿದೆ. ಇಷ್ಟೇ ಜೀವ.
ಗಿಡದಾಗ ಮಕ್ಕಳು ಕುಂತು ನೋಡ್ದೆ ನೋಡಪ್ಪ ತಲೆ ಇತ್ತು ಯಾವ ಇನ್ನು ಮಕ್ಕಳು ಅಂತ ಕೇಳ್ತಾನಲ್ಲಪ್ಪ.
इसका शरीर बहुत बड़ा और मसल्स से भरा हुआ होता है। इसकी बाइट।
ಇದೇನಿದು?
ನೋಡಿ, ಅದರಲ್ಲೇ ಇದೊಂಥರ ಸೊಪ್ಪು ಸ್ನೇಹಿತರೆ.
ಹಾಂ, ಗೊಜ್ಜು ಸೊಪ್ಪು ಸಖತ್ತಾಗೈತೆ ನಮ್ಮದ್ರಲ್ಲಿ ಗಿಡದಾಗ.
ಎಲ್ಲಿ? ಇಲ್ಲ ಮೇಲೆ. ಹೌದಾ?
ಅಯ್ಯೋ, ಎರಡೆರಡು ಥರ ಆಗೈತೆ.
ಹ್ಞೂ, ಚೆನ್ನಾಗೈತೆ ಹಂಗಂದ್ರೆ.
ಹ್ಞೂ, ಗೊಜ್ಜು ಸೊಪ್ಪು ಚೆನ್ನಾಗೈತೆ. ಹೂವನ್ನು ಆಗ್ಯದಾವ ಎಲ್ಲ ಮೊಗ್ಗು, ಇನ್ನೂ ಸಣ್ಣ ಸಣ್ಣ ಮೊದಲೇ ಮೊಗ್ಗು ಮಳೆ ಬಂದಿರೋದು.
ಹ್ಞೂ ಹ್ಞೂ
ಅದು ಸ್ವಲ್ಪ ನೆರಳಿಗೆ ತಂದು ಇಟ್ಟಿದ್ನಲ್ಲ ಈ ಕಡೆಗೆ.
ಹ್ಞೂ
ಅವಾಗ ಏನಾಗ್ತಿತ್ತು, ಬೆಳಿಗ್ಗೆ ಎಂಟು ಗಂಟೆಯಿಂದ ಬಿಸಿಲು ಬೀಳ್ತಿತ್ತು ಸಾಯಂಕಾಲ ತಕ್ಕಂತ.
ಹ್ಞೂ ಧನುಭುಜ ಬಾ ಮಗ, ಎದ್ದೋಳು.
ಎದ್ದಪ್ಪ ದೊಡ್ಡ ಬುಜ್ಜ ಎದ್ದು ಹಂಗ ಕುಡಿ ಕುಡಿದು.
ಕುಣಿ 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 ಇದ್ರೆ ಎಳೆದು ಬಿಟ್ರು ಊರಲ್ಲಿ.
ಹ್ಞೂ, ಅವನಂತ ಕಾರಣ ಆಯ್ತಪ್ಪ, ಯಾಕಂತೀನಿ ಕುಣಿದಿದ್ವಲ್ಲ ಅಂತ.
ಹ್ಞೂ ಹೇಳಿನೇನು?
ಹ್ಞೂ.
ಹ್ಞೂ ಹ್ಞೂ ಇವತ್ತಿಂದ ಇನ್ನೊಳಗಡೆ,
ಹಾಂ,
ಇವತ್ತಿಂದ ಒಳಗೆ ಸೇರ್ಕೋಬೇಕೀಗ. ಈಗ ಎರಡು ತಿಂಗಳು ಕುಣಿದು ಎಳೆದ್ರು. ಧನುಷು ಬೆಳ್ಳುಳ್ಳಿ ತೊಗೊಂಬರ್ಬಾರ ಮಗ. ಇದ್ದಳು ಕಾಫಿ ಕುಡಿ, ಎದ್ದಳು. ಕಾಫಿ ಮಾಡಿದ್ದೀನಿ ಹೇಳು. ಎಲ್ಲ ಇದ್ದಳಪ್ಪ, ಕಾಫಿ ಕುಡಿ ಎದ್ದಳು. ಮಳೆ ಬರ್ತೈತೇನು ಹೊರಗೆ?
ಹೂವನ್ನು ಮುಚ್ಚಿ
ಇಲ್ಲೇ ಮಳೆ ಬಂದಿಲ್ಲ.
ಬಂದು ಹೋಯ್ತಲ್ಲ ಅಂತಾರೆ.
ಹೌದಾ? ಜೋರಾಗಿ ಬಂತ?
ಹ್ಞೂ.
ಹ್ಞೂ
ಸಿಟ್ಟೇನಿಲ್ಲ, ಸುಮ್ಮನೆ ಮಾಡೋ ಚೂರು ಅಂತ ಬಂತು.
ನಮ್ಮ ಅಜ್ಜಿರೋ ತನಕ ಇವಂತೂ ಸಖತ್ತಾಗಿ ತಿಂತಿತ್ತು.
ಹಾಂ.
ಯಶೋ ದೊಡ್ಡಮ್ಮರ ಮನೆಗೂ ಅಷ್ಟೇ ತಾಂಬರಾರ ಇವನು ದೊಡ್ಡಪ್ಪ.
ಏನು? ಹ್ಞೂ. ಹ್ಞೂ. ನೀರು ತರಕ್ಕೆ ನೀರು ತಂದಿಲ್ಲ, ಹಾಕಿದ್ರು. ಫೋನ್ ಮಾಡಾಗೈತೆ.
ಎದ್ದೇಳಪ್ಪ ಧನುಷು, ಎದ್ದೇಳು.